Kerala ದೇಶದಲ್ಲೇ ಮೊದಲ ಕಡುಬಡತನ ಮುಕ್ತ ರಾಜ್ಯ ಎಂಬ ಸಿಎಂ ಪಿಣರಾಯಿ ವಿಜಯನ್ ಘೋಷಣೆ ವಾಸ್ತವನ ಅಥವಾ ಮೋದಿ ಸರ್ಕಾರದಂತೆ ತಪ್ಪು ಕಲ್ಪನೆ ಹಬ್ಬಿಸುವ ಆಟನ? ಈ ಘೋಷಣೆಗೆ ಕೇರಳ ಸರ್ಕಾರ ಮುಂದೆ ಮಾಡ್ತಿರುವ ಆಧಾರ ಏನು? ಕೇರಳದ ವಿಪಕ್ಷ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಈ ಘೋಷಣೆಯನ್ನ ವಂಚನೆ ಅಂತ ಯಾಕೆ ಕರೆದಿದೆ? ಕೇರಳ ಕಡುಬಡತನ ಮುಕ್ತ ರಾಜ್ಯ ಅಂತ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಶನಿವಾರ ರಾಜ್ಯ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಇಂತಹ ಸಾಧನೆ ಮಾಡಿರೋದ್ರಲ್ಲಿ ಭಾರತದಲ್ಲಿ ಕೇರಳ ಮೊದಲ ರಾಜ್ಯವಾಗಿದೆ ಅಂತ ಅವರ ಎಲ್ಡಿಎಫ್ ಸರ್ಕಾರ ಹೇಳ್ಕೊಂಡಿದೆ. ಕೇರಳ ರಾಜ್ಯ ಸ್ಥಾಪನೆ ದಿನವಾದ ನವೆಂಬರ್ ಒಂದರಂದು ವಿಧಾನಸಭೆ ವಿಶೇಷ ಅಧಿವೇಶನದಲ್ಲಿ ಪಿಣರಾಯಿ ವಿಜಯನ್ ಈ ಘೋಷಣೆ ಮಾಡಿದ್ದಾರೆ. ಇದನ್ನ ಕೇರಳದ ಹೊಸ ಯುಗದ ಆರಂಭ ಅಂತ ಅವರು ಕರೆದಿದ್ದಾರೆ. ನಾಲ್ಕು ವರ್ಷಗಳ ಸುದೀರ್ಘ ಪ್ರಕ್ರಿಯೆಯ ನಂತರ ಈ ಘೋಷಣೆ ಮಾಡ್ತಿರೋದಾಗಿ ಅವರು ಹೇಳಿದ್ದಾರೆ. ಕಡುಬಡತನ ನಿರ್ಮೂಲನಾ ಯೋಜನೆ ಅಂದ್ರೆ ಇಪಿಇಪಿ ಅನುಷ್ಠಾನಗೊಳಿಸೋದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಧಾರವಾಗಿತ್ತು ಅಂತ ಹೇಳಿದ್ದಾರೆ. ನಾವು ಈಡೇರಿಸಬಹುದಾದ ಭರವಸೆಗಳನ್ನ ಮಾತ್ರ ನೀಡ್ತೀವಿ ಮತ್ತು ನೀಡಿರುವ ಭರವಸೆಯನ್ನ ಈಡೇರಿಸಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಅತ್ಯಂತ ಬಡ ಕುಟುಂಬಗಳನ್ನ ಗುರುತಿಸುವ ಪ್ರಕ್ರಿಯೆ ಆರಂಭವಾದ ಮೇಲೆ ಸ್ಥಳೀಯ ಸಂಸ್ಥೆ ಮಟ್ಟದಲ್ಲಿ ಡೇಟಾ ಸಂಗ್ರಹಣೆಯ ಮೂಲಕ ಗುರುತಿಸಲಾದ ಕುಟುಂಬಗಳನ್ನ ವಾರ್ಡ್ ಸಮಿತಿಗಳು ಪರಿಶೀಲಿಸಿ ಶಿಫಾರಸು ಮಾಡಿದ್ವು. ಇದನ್ನ ಇನ್ನಷ್ಟು ಪರಿಶೀಲನೆಗೆ ಒಳಪಡಿಸಲಾಯಿತು ಮತ್ತು ಕರಡು ಪಟ್ಟಿ ಸಿದ್ಧಪಡಿಸಲಾಯಿತು. ಪಟ್ಟಿಯನ್ನ ಗ್ರಾಮ ಸಭೆಗಳ ಎದುರು ಇಡ್ಲಾಯಿತು ಅಂತ ವಿವರಿಸಿದ್ದಾರೆ. ಅರವತ್ನಾಲ್ಕು ಸಾವಿರದ ಆರು ಕುಟುಂಬಗಳ ಒಂದು ಲಕ್ಷದ ಮೂರು ಸಾವಿರದ ತೊಂಬತ್ತೊಂಬತ್ತು ವ್ಯಕ್ತಿಗಳನ್ನ ಕಡುಬಡವರು ಅಂತ ಗುರುತಿಸಲಾಗಿದೆ. ಕಡುಬಡವರನ್ನ ಗುರುತಿಸೋಕೆ ಆಹಾರ, ಆರೋಗ್ಯ, ವಸತಿ ಮತ್ತು ಆದಾಯವನ್ನ ನಿರ್ಣಾಯಕ ಅಂಶಗಳಾಗಿ ಪರಿಗಣಿಸಿ ಪ್ರತಿ ಕುಟುಂಬಕ್ಕೂ ಸೂಕ್ಷ್ಮ ಯೋಜನೆಗಳನ್ನ ಸಿದ್ಧಪಡಿಸಲಾಯಿತು ಅಂತ ಆ ಪ್ರಕ್ರಿಯೆಯ ಬಗ್ಗೆ ಹೇಳಿದ್ದಾರೆ. ಇಪಿಇಪಿಯ ಮೊದಲ ಹಂತದಲ್ಲಿ ಪಡಿತರ ಚೀಟಿ ಅಥವಾ ಆಧಾರ್ ಕಾರ್ಡ್ನಂತಹ ಮೂಲಭೂತ ದಾಖಲೆಗಳಿಲ್ಲದೆ ಕಷ್ಟಪಡ್ತಾ ಇದ್ದ ಇಪ್ಪತ್ತೊಂದು ಸಾವಿರದ ಇನ್ನೂರ ಅರವತ್ಮೂರು ಜನರಿಗೆ ಅಗತ್ಯ ದಾಖಲೆ ನೀಡಲಾಯಿತು. ಇಪ್ಪತ್ತು ಸಾವಿರದ ಆರುನೂರ ನಲವತ್ತೆಂಟು ಅತ್ಯಂತ ಬಡ ಕುಟುಂಬಗಳಿಗೆ ಕುಟುಂಬಶ್ರೀ ಮೂಲಕ ನಿಯಮಿತ ಆಹಾರ ಪೂರೈಕೆ ಮಾಡಲಾಯಿತು. ಆರೋಗ್ಯ ಸೇವೆ, ಔಷಧಿ, ಲಸಿಕೆಗಳು ಎಲ್ಲವೂ ಅವರನ್ನ ತಲುಪುವಂತೆ ನೋಡಿಕೊಳ್ಳಲಾಯಿತು ಅಂತ ಹೇಳಿದ್ದಾರೆ. ಲೈಫ್ ಮಿಷನ್ ಅಡಿಯಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ಕುಟುಂಬಗಳಿಗೆ ಮನೆಗಳನ್ನು ಒದಗಿಸಲಾಗಿದ್ದು, ಎರಡ್ ಸಾವಿರದ ಏಳ್ನೂರ ಹದಿಮೂರು ಕುಟುಂಬಗಳಿಗೆ ಭೂಮಿ ಮತ್ತು ಮನೆಗಳನ್ನು ಒದಗಿಸಲಾಯಿತು. ನಾಲ್ಕು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕುಟುಂಬಗಳಿಗೆ ಜೀವನೋಪಾಯದ ದಾರಿ ತೋರಿಸಲಾಯಿತು. ಒಟ್ಟು ಮೂವತ್ತೈದು ಸಾವಿರದ ನಲವತ್ತೊಂದು ಕುಟುಂಬಗಳನ್ನು ಮನ್ರೇಗಾ ಯೋಜನೆಯ ಭಾಗವಾಗಿಸಲಾಯಿತು ಅಂತ ಹೇಳಿದ್ದಾರೆ. ಶಿಕ್ಷಣ ಇಲಾಖೆ ಮೂಲಕ ಐದು ಸಾವಿರದ ಐನೂರ ಎಂಬತ್ಮೂರು ಮಕ್ಕಳಿಗೆ ವಿಶೇಷ ಗಮನ ನೀಡುವ ಯೋಜನೆ ಮತ್ತು ಶೈಕ್ಷಣಿಕ ಉದ್ದೇಶಗಳಿಗಾಗಿ ಉಚಿತ ಪ್ರಯಾಣ ಜಾರಿಗೆ ತರಲಾಯಿತು. ಮುನ್ನೂರ ಮೂವತ್ತೊಂದು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಒದಗಿಸಲಾಯಿತು. ಒಟ್ಟು ನಾನೂರ ಇಪ್ಪತ್ತೆಂಟು ಏಕವ್ಯಕ್ತಿ ಕುಟುಂಬಗಳನ್ನು ಸುರಕ್ಷಿತ ಆಶ್ರಯ ಮನೆಗಳಿಗೆ ಸ್ಥಳಾಂತರಿಸಲಾಯಿತು ಅಂತ ವಿವರಿಸಿದ್ದಾರೆ. ಕಡುಬಡತನ ನಿರ್ಮೂಲನೆ ಮೂಲಕ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಕೇರಳ ಗಮನಾರ್ಹ ಪ್ರಗತಿ ಸಾಧಿಸಿದೆ ಅಂತ ಅವರು ಹೇಳಿದ್ದಾರೆ. ಕಡುಬಡತನ ನಿರ್ಮೂಲನೆಯಲ್ಲಿನ ನಮ್ಮ ಪ್ರಯೋಗಗಳು ದೇಶದ ಇತರ ರಾಜ್ಯಗಳಿಗೆ ಮಾದರಿಯಾಗುವಂತಿದೆ ಅಂತ ಅವರು ಹೇಳಿದ್ದಾರೆ. ಯೋಜನೆಯ ಅನುಷ್ಠಾನಕ್ಕಾಗಿ ಸರ್ಕಾರ ಒಂದು ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡಿದೆ ಅಂತ ಪಿಣರಾಯಿ ತಿಳಿಸಿದ್ದಾರೆ. ಯಾರೂ ಮತ್ತೆ ಬಡತನಕ್ಕೆ ಬೀಳದಂತೆ ನೋಡ್ಕೊಳ್ಳೋಕೆ ಕ್ರಮಗಳನ್ನ ತೆಗೆದುಕೊಳ್ಳಬೇಕಿದೆ. ಇದಕ್ಕಾಗಿ ನಿಯಮಿತ ಮತ್ತು ಸೂಕ್ತ ಪರಿಶೀಲನೆ ನಡೆಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಆದರೆ ಅವರ ಈ ಘೋಷಣೆಯ ಬಗ್ಗೆ ಅನುಮಾನ ಮತ್ತು ಟೀಕೆಗಳು ವ್ಯಕ್ತವಾಗಿವೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮೊದಲು ಈ ಘೋಷಣೆ ಮಾಡಿರೋದು ಅದರ ಪ್ರಚಾರದ ಭಾಗವಾಗಿದೆ ಅಂತ ವಿರೋಧ ಪಕ್ಷ ಆರೋಪಿಸಿದೆ. ವಿಧಾನಸಭೆ ವಿಶೇಷ ಅಧಿವೇಶನದಲ್ಲಿ ವಿಜಯನ್ ಈ ಘೋಷಣೆ ಮಾಡ್ತಾ ಇದ್ದಂತೆ ಈ ಘೋಷಣೆ ಸರ್ಕಾರದ ದೊಡ್ಡ ವಂಚನೆಯಾಗಿದೆ ಅಂತ ಆರೋಪಿಸಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಪಕ್ಷಗಳು ಅಧಿವೇಶನ ಬಹಿಷ್ಕರಿಸಿವೆ. ವಿರೋಧ ಪಕ್ಷದ ನಾಯಕ ವಿ ಡಿ ಸತೀಶನ್ ಈ ಘೋಷಣೆಯನ್ನ ಟೀಕಿಸಿದ್ದಾರೆ. ಕೇರಳವನ್ನ ಕಡು ಬಡತನದಿಂದ ಮುಕ್ತಗೊಳಿಸಿದ್ರೆ ರಾಜ್ಯದ ಆರು ಲಕ್ಷ ಅಂತ್ಯೋದಯ ಅನ್ನ ಯೋಜನಾ ಪಡಿತರ ಚೀಟಿದಾರರನ್ನ ಕೇಂದ್ರ ಸರ್ಕಾರದ ಪಡಿತರ ಸೌಲಭ್ಯದಿಂದ ವಂಚಿತರನ್ನಾಗಿ ಮಾಡೋದಿಲ್ವಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಒಂದು ಲಕ್ಷಕ್ಕೂ ಹೆಚ್ಚು ಬುಡಕಟ್ಟು ಕುಟುಂಬಗಳು ಕಡು ಬಡತನದಿಂದ ಹೊರ ಬಂದಿವೆಯಾ ಅಂತ ಅವರು ಪ್ರಶ್ನಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಎಲ್ಡಿಎಫ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೇರಳದಲ್ಲಿ ನಾಲ್ಕೂವರೆ ಲಕ್ಷ ಕಡು ಬಡ ಕುಟುಂಬಗಳಿವೆ ಅಂತ ಹೇಳಲಾಗಿತ್ತು. ಆ ಸಂಖ್ಯೆ ಅರವತ್ನಾಲ್ಕು ಸಾವಿರಕ್ಕೆ ಹೇಗೆ ಇಳಿದಿದೆ ಅನ್ನೋ ಪ್ರಶ್ನೆಯನ್ನು ಸತೀಶನ್ ಎತ್ತಿದ್ದಾರೆ.
ഈ രണ്ട് കണക്ക് നിൽക്കുകയാണ്. സി പി എമ്മിന്റെ കണക്ക് നാലര ലക്ഷം പരമദരിദ്രർ. കേന്ദ്ര ഗവൺമെന്റ് ഒരുപാട് നടപടിക്രമങ്ങളിലൂടെ സ്റ്റാറ്റിസ്റ്റിക്സ് അതിലെത്തിച്ചേർന്നത് ഒരുപാട് നടപടിക്രമങ്ങളിലൂടെയാണ്. കേന്ദ്ര ഗവൺമെന്റിന്റെ കണ്ടെത്തൽ അഞ്ച് ലക്ഷത്തി തൊണ്ണൂറ്റയ്യായിരം പേർ ദരിദ്രരിൽ അതീവ ദരിദ്രർ. അപ്പൊ ഗവൺമെന്റ് ഒരു അറുപത്തിനാലായിരം പേർ. നേരത്തെ യു ഡി എഫ് ഗവൺമെന്റിന്റെ കാലത്ത് ഒന്നര ലക്ഷം പേർ ആശ്രയ പദ്ധതി, അത് അഗതികളായിട്ടുള്ള ആളുകളാണ്, ആരോരും ഇല്ലാത്ത ആളുകളാണ്, അതിന്റെ എണ്ണം കുറഞ്ഞു. മാത്രമല്ല കേരളത്തിൽ പട്ടിക ആദിവാസി കുടുംബങ്ങൾ ഒരു ലക്ഷത്തി പതിനാറായിരം കുടുംബങ്ങളുണ്ട്. അതിൽ ആറായിരത്തി നാനൂറ് പേരെ ഇതിൻ്റെ അകത്ത് പെട്ടിട്ടുള്ളൂ. ബാക്കി എല്ലാവരെല്ലാം സമ്പന്നരായിട്ടുള്ള ആളുകളാണ്.
ಮುಂದಿನ ವರ್ಷ ಕೇರಳದಲ್ಲಿ ಚುನಾವಣೆ ನಡೆಯಲಿದೆ. ಅದಕ್ಕೂ ಮೊದಲು ಕೇರಳದಲ್ಲಿ ಬಡತನ ನಿವಾರಣೆಯಲ್ಲಿ ದೊಡ್ಡ ಸಾಧನೆ ಮಾಡಿರೋದಾಗಿ ಪಿಣರಾಯಿ ಸರ್ಕಾರ ಹೇಳ್ಕೊಳ್ತಾ ಇದೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಹೇಗಾದ್ರೂ ಅಧಿಕಾರಕ್ಕೆ ಮರಳಲೇಬೇಕು ಅಂತ ಪ್ರಯತ್ನ ಪಡ್ತಿರುವ ವಿಪಕ್ಷ ಯುಡಿಎಫ್ ಆ ಘೋಷಣೆನೇ ಬೋಗಸ್ ಅಂತ ದೂರ್ತಾ ಇದೆ. ಎಲ್ಡಿಎಫ್ ಸರ್ಕಾರದ ಈ ಮಹತ್ವದ ಘೋಷಣೆ ಎಷ್ಟು ಸರಿ ಇದೆ, ಅದರಲ್ಲಿ ವಾಸ್ತವ ಎಷ್ಟು, ನಿಜವಾಗಿಯೂ ತೀವ್ರ ಬಡತನ ಕೇರಳದಲ್ಲಿ ಇಲ್ಲವಾಗಿದೆಯಾ ಅನ್ನೋದು ಮುಖ್ಯ ಪ್ರಶ್ನೆ. ಆ ವಿವರಗಳು ಮುಂದಿನ ದಿನಗಳಲ್ಲಿ ಹೊರಬರಲಿವೆ. ಎಲ್ಡಿಎಫ್ ಹೇಳಿದ್ದು ನಿಜವಾಗಿದ್ರೆ ಅದು ಖಂಡಿತ ದೊಡ್ಡ ಸಾಧನೆ. ಅದರ ರಾಜಕೀಯ ಲಾಭ ಎಡರಂಗಕ್ಕೆ ಸಿಕ್ಕೇ ಸಿಗತ್ತೆ. ಆದ್ರೆ ಅದರ ಘೋಷಣೆಯಲ್ಲಿ ಸತ್ಯಾಂಶ ಇಲ್ಲ ಅಂತಾದ್ರೆ ಅದಕ್ಕೆ ಬೆಲೆ ತೆರಬೇಕಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.